ಹಲೋ ಗಾಯ್ಸ್, ಈಗ ಆಲ್ರೆಡಿ 2nd PUC ಒಂದನೇ ಎಕ್ಸಾಮ್ನ ರಿಸಲ್ಟ್ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ಫೇಲ್ ಆದವರು ಯಾವ ರೀತಿ ಸಪ್ಲಿಮೆಂಟ್ರಿ ಎಕ್ಸಾಮನ್ನು ಕಟ್ಟೋದು, ರಿವ್ಯಾಲ್ಯೂಯೇಷನ್ ಯಾವ ರೀತಿ ಹಾಕೋದು, ಸ್ಕ್ಯಾನ್ಡ್ ಕಾಪಿಯನ್ನು ಯಾವ ರೀತಿ ತರಿಸೋದು, ಅದೇ ರೀತಿ ಇದೇ ಒಂದು ವಿಡಿಯೋದಲ್ಲಿ ಇವೆಲ್ಲ ಇನ್ಫಾರ್ಮೇಷನ್ ಜೊತೆಗೆ ಟೈಮ್ ಟೇಬಲನ್ನು ಸ್ವಲ್ಪ ಚರ್ಚೆ ಮಾಡೋಣ. ಇದೇ ತಿಂಗಳು 29ನೇ ತಾರೀಕಿಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ. ಈ ಒಂದು ವಿಡಿಯೋನ ಕೊನೆ ತನಕ ನೋಡ್ಬಿಡಿ, ಎಲ್ಲ ಕ್ಲಾರಿಫೈ, ನಿಮ್ಗೇನು ಡೌಟ್ ಇದೆಯಲ್ಲ ಎಲ್ಲ ಡೌಟ್ಸ್ ಕ್ಲಾರಿಫೈ ಆಗುತ್ತೆ ಅಂತ ಹೇಳ್ತಾ ನಡೀರಿ ವಿಡಿಯೋನ ಶುರು ಮಾಡೋಣ. ಈಗ ಮೊದಲನೇದಾಗಿ ಏನು ಮಾಡಬೇಕಪ್ಪ ಅಂತಂದರೆ, ನಾನು ಈಗ ನಂದು ಸೈನ್ಸ್ ಅಂತ ಇಟ್ಕೊಂಡು, ಸೈನ್ಸ್ ಬಯಾಲಜಿ ನನ್ನ ಒಂದು ಸಬ್ಜೆಕ್ಟ್. ನನ್ನ ಸಬ್ಜೆಕ್ಟಲ್ಲಿ 10 ಅಂಕ ಕಡಿಮೆ ಬಂದಿದೆ. ಈಗ ನೋಡಪ್ಪ, ನಾನು 100ಕ್ಕೆ ಕನ್ವರ್ಟ್ ಮಾಡಿದರೆ ನನಗೆ 85 75 ಬಂದಿದೆ. ಈಗ ನಾನು ಮತ್ತೆ ರಿವ್ಯಾಲ್ಯೂಯೇಷನನ್ನು ಹಾಕಬೇಕು. ಸೊ ಹೀಗಾಗಿ ನಾನೇನು ಮಾಡಬೇಕು, ಮೊದಲು ಡೈರೆಕ್ಟಾಗಿ ರಿವ್ಯಾಲ್ಯೂಯೇಷನ್ ಹಾಕೋದು ತಪ್ಪಾಗುತ್ತೆ. ಡೈರೆಕ್ಟಾಗಿ ರಿವ್ಯಾಲ್ಯೂಯೇಷನ್ ಹಾಕೋದಕ್ಕಿಂತ ಮುಂಚೆ ಏನು ಮಾಡಬೇಕಂತಂದರೆ, ಆ ಸ್ಕ್ಯಾನ್ಡ್ ಪ್ರತಿಯನ್ನು ತರಿಸ್ಬೇಕು, ಸ್ಕ್ಯಾನ್ ಕಾಪಿಯನ್ನು ತರಿಸ್ಬೇಕು. ಅವರು ನಮ್ಮ ಆನ್ಸರ್ ಶೀಟನ್ನು ಸ್ಕ್ಯಾನ್ ಮಾಡಿ PDF ಮಾಡಿ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡ್ತಾರೆ. ಅದನ್ನು ನಮ್ಮ ಟೀಚರ್ಸ್ಗಾಗಲಿ ನಮಗಾಗಲಿ ಯಾರಿಗಾದರೂ ತೋರಿಸಿ ಅದನ್ನು ನೋಡಬೇಕು, ಮಾರ್ಕ್ಸ್ ಬರುತ್ತಾ ಅಥವಾ ಯಾವ ರೀತಿ ನಾವು ತಪ್ಪಾಗಿ ಏನಾದರೂ ಬರ್ದಿದ್ದೀವ, ನಮ್ಮ ಒಂದು ಡೌಟನ್ನು ಅಲ್ಲಿ ಕ್ಲಾರಿಫೈ ಮಾಡಿಕೊಂಡು ಆ ನಂತರ ನಾವು ರಿವ್ಯಾಲ್ಯೂಯೇಷನನ್ನು ಹಾಕಬೇಕು. ಇದೇ ಒಂದು ಸಿಂಪಲ್ ಬೇಸಿಕ್, ಇದನ್ನು ನೀವು ಫಾಲೋ ಮಾಡಲೇಬೇಕು. ಏನಾದರೂ ಮಾರ್ಕ್ಸ್ ಕರೆಕ್ಟಾಗಿ ಕೊಟ್ಟಿದ್ದಾರೆ, ರೀಕೌಂಟಿಂಗ್ಗೆ ಅಮೌಂಟ್ ಬೇರೆ ಇರುತ್ತೆ, ರಿವ್ಯಾಲ್ಯೂಯೇಷನ್ ಹಾಕೋಕ್ಕೆ ಅದಕ್ಕೆ ಅಮೌಂಟ್ ಬೇರೆ ಇರುತ್ತೆ. ಅದನ್ನು ನಾನು ಮುಂದೆ ಹೇಳ್ತಾ ಇದ್ದೇನೆ. ಸೊ ಇಲ್ಲಿ ನಾನು ಹೇಳೋದಿಷ್ಟೇ, ಸ್ಕ್ಯಾನ್ಡ್ ಪ್ರತಿಗಾಗಿ ಅರ್ಜಿ ಸಲ್ಲಿಸಲು ಪ್ರತಿ ವಿಷಯಕ್ಕೆ, ಒಂದು ವಿಷಯಕ್ಕೆ ಅಂದರೆ ಒಂದು ಸಬ್ಜೆಕ್ಟ್ಗೆ 530 ರೂಪಾಯಿ. ಅದೇ ರೀತಿ ಮರು ಮೌಲ್ಯಮಾಪನ ಅರ್ಜಿಗೆ ಅಂದರೆ ರಿವ್ಯಾಲ್ಯೂಯೇಷನ್ ಹಾಕೋಕ್ಕೆ 1670 ರೂಪಾಯಿ ಒಂದು ಸಬ್ಜೆಕ್ಟಿಗೆ. ಇದಿಷ್ಟಂತೂ ಆಯಿತು. ಈಗ ಯಾವಾಗ ಸ್ಟಾರ್ಟ್ ಆಗುತ್ತೆ ಹಾಕೋಕ್ಕೆ ಅಂದರೆ, ಸ್ಕ್ಯಾನ್ಡ್ ಪ್ರತಿಗಾಗಿ ಯಾವಾಗ ನಾವು ಅಪ್ಲೈ ಮಾಡ್ಬೋದು, ನಮಗೆ ಒಂದು ನಮ್ಮ PDF scan copy ಬೇಕು, ಯಾವಾಗ ಬೇಕಂತಂದರೆ ಈಗ ಅಪ್ಲೈ ಮಾಡಬೇಕಾಗುತ್ತೆ. ಮೊದಲು ಅಪ್ಲೈ ಮಾಡಬೇಕು. ಸ್ಕ್ಯಾನ್ ಪ್ರತಿಗಾಗಿ ಅರ್ಜಿ ಸಲ್ಲಿಸುವ ದಿನಾಂಕ 10/4/2024, ಟುಡೇ, ಇವತ್ತೇ ನೀವು ಅರ್ಜಿ ಪ್ರಾರಂಭ ಮಾಡಲು ಅವಕಾಶ ಇದೆ. ಇಲ್ಲಿಂದ 16ನೇ ತಾರೀಕುವರೆಗೂ ಸ್ಕ್ಯಾನ್ ಕಾಪಿಗೆ ಅಪ್ಲೈ ಮಾಡೋಕ್ಕೆ ಇನ್ನೂ 6 ದಿನ ಟೈಮ್ ಇದೆ. 16ನೇ ತಾರೀಕು ಏಪ್ರಿಲ್ ತಿಂಗಳವರೆಗೂ, ಇದೇ ತಿಂಗಳವರೆಗೂ ಟೈಮ್ ಇದೆ. ಅದೇ ರೀತಿ ಸ್ಕ್ಯಾನ್ ಪ್ರತಿ ಡೌನ್ಲೋಡ್ ಮಾಡಿಕೊಳ್ಳಲು ಪ್ರಾರಂಭ 14ನೇ ತಾರೀಕು. 14ನೇ ತಾರೀಕು ನೀವು ಪ್ರಾರಂಭ ಮಾಡ್ಕೋಬೋದು. ಅದನ್ನು ನೀವೇನು ಸ್ಕ್ಯಾನ್ ಕಾಪಿಗೆ ಅಪ್ಲಿಕೇಶನ್ ಹಾಕಿರ್ತೀರಲ್ಲ, ಅಪ್ಲೈ ಮಾಡಿರ್ತೀರಲ್ಲ, ಅದರ ಒಂದು ಕಾಪಿಯನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ವೆಬ್ಸೈಟಲ್ಲಿ ಅಲೋ ಮಾಡ್ತಾರೆ. 14ನೇ ತಾರೀಕು ಅದು ಸ್ಟಾರ್ಟ್ ಆಗುತ್ತೆ. 14ನೇ ತಾರೀಕಿಂದ 19ನೇ ತಾರೀಕುವರೆಗೂ ಅದರ ಒಂದು ಟೈಮ್ ಇರುತ್ತೆ. ಮರುಮೌಲ್ಯಮಾಪನಕ್ಕಾಗಿ ಅರ್ಜಿ ಸಲ್ಲಿಸಲು ಹಾಗೂ ಮರು ಎಣಿಕೆಗಾಗಿ ಅರ್ಜಿ ಸಲ್ಲಿಸಲು ಸ್ಕ್ಯಾನ್ಡ್ ಪ್ರತಿ ತೆಗೆದುಕೊಂಡವರಿಗೆ ಮಾತ್ರ ಅವಕಾಶವಿರ್ತಕ್ಕಂಥದ್ದು. ಇದಕ್ಕೆ ಅಂದರೆ ರಿವ್ಯಾಲ್ಯೂಯೇಷನ್ ಹಾಕೋಕ್ಕೆ, ರೀಕೌಂಟಿಂಗ್ ಹಾಕೋಕ್ಕೆ 15/4/2024, 15ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ 14ನೇ ತಾರೀಕಿಗೆ ನಿಮಗೆ ಸ್ಕ್ಯಾನ್ ಕಾಪಿ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇರುತ್ತೆ. 15ನೇ ತಾರೀಕಿಗೆ ನೀವು ರೀಕೌಂಟಿಂಗ್ ಆದರೂ ಹಾಕ್ಬೋದು, ಮರು ಮೌಲ್ಯಮಾಪನಕ್ಕಾದರೂ ಹಾಕ್ಬೋದು. ಇದಿಷ್ಟಾಯಿತು, ಇದಿಷ್ಟಂತೂ ಗೊತ್ತಾಯಿತು. ಇಲ್ಲಿ ನಾನು ಇದರ ಒಂದು ಎಲ್ಲಿ ಅಪ್ಲೈ ಮಾಡಬೇಕು ಅನ್ನೋದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತಾ ಇದ್ದೇನೆ. ನಮ್ಮ ಟೆಲಿಗ್ರಾಮ್ ಚಾನಲಲ್ಲೂ ಸಹ ಕೊಡ್ತಾ ಇದ್ದೇನೆ. ಯಾವ ವಿದ್ಯಾರ್ಥಿ ಫೇಲ್ ಆಗಿದ್ದೀರಾ, ಈಗ ಟೈಮ್ ಟೇಬಲನ್ನು ಇಲ್ಲಿ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೇನೆ. ನೀವು ಒಂದ್ಸಲ ಸ್ಕ್ರೀನ್ ಮೇಲೆ ನೋಡ್ಕೊಂಬಿಡಿ. ಈ ಟೈಮ್ ಟೇಬಲ್ 29ನೇ ತಾರೀಕು ಆಲ್ರೆಡಿ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ. ಎಕ್ಸಾಮ್ ತುಂಬ ಫಾಸ್ಟಾಗಿ ಬಂತು. ಈ 29ನೇ ತಾರೀಕು ಎಕ್ಸಾಮ್ ಇದೆ, ನೀವು ಓದಲೇಬೇಕು. ಯಾರೂ ಫೇಲ್ ಆಗಿದ್ದಾರೆ, ಕೆಲವೊಂದಿಷ್ಟು ಜನ ಫೇಲ್ ಆಗಿರ್ತಾರೆ. ಜಸ್ಟ್ ನಾನು ವೀಡಿಯೋ ಮಾಡ್ತಾ ಇರ್ತೇನೆ, ಕ್ಲಾಸ್ ಮಾಡ್ತಾ ಇರ್ತೇನೆ. ಕನ್ನಡ 29ನೇ ತಾರೀಕಿಗಿದೆ. ಅದೇ ರೀತಿಯಾಗಿ 2ನೇ ತಾರೀಕು ಇಂಗ್ಲೀಷ್ ಇದೆ. ರಾಜ್ಯಶಾಸ್ತ್ರ ಸಂಖ್ಯಾಶಾಸ್ತ್ರ 3ನೇ ತಾರೀಕು 5ನೇ ತಿಂಗಳು ಮೇ 3ಕ್ಕೆ ಆಯಿತು. ಅದೇ ರೀತಿ ರಾಜ್ಯಶಾಸ್ತ್ರ ಸಂಖ್ಯಾಶಾಸ್ತ್ರ ಆಯಿತು. 4ನೇ ತಾರೀಕು ಮೇ, 4ನೇ ತಾರೀಕು ಮೇ ಮನಃಶಾಸ್ತ್ರ, ಭೂಗೋಳಶಾಸ್ತ್ರ, ರಸಾಯನಶಾಸ್ತ್ರ, ಗ್ರಹ ವಿಜ್ಞಾನ, ಮೂಲಗಣಿತ. ಇಲ್ಲಿ 5ನೇ ತಾರೀಕು ಯಾವುದೇ ಎಕ್ಸಾಮ್ ಇರೋದಿಲ್ಲ. ಅದೇ ರೀತಿಯಾಗಿ ತರ್ಕಶಾಸ್ತ್ರ, ವ್ಯವಹಾರಾಧ್ಯಯನ, ಗಣಿತ, ಶಿಕ್ಷಣಶಾಸ್ತ್ರ 9ನೇ ತಾರೀಕು ಮೇ ಇದೆ. ಸಮಾಜಶಾಸ್ತ್ರ, ಜೀವಶಾಸ್ತ್ರ, ಭೂಗರ್ಭಶಾಸ್ತ್ರ, ವಿದ್ಯುನ್ಮಾನಶಾಸ್ತ್ರ, ಗಣಕಯಂತ್ರ, ಗಣಕ ವಿಜ್ಞಾನ 15 11/5/2024, 11ನೇ ತಾರೀಕು ಮೇ ತಿಂಗಳಲ್ಲಿದೆ. ಅದೇ ರೀತಿ ಅರ್ಥಶಾಸ್ತ್ರ 13ನೇ ತಾರೀಕು, ಐಚ್ಛಿಕ ಕನ್ನಡ, ಲೆಕ್ಕಶಾಸ್ತ್ರ 14ನೇ ತಾರೀಕು, 15ನೇ ತಾರೀಕಿಗೆ ಹಿಂದಿ ಇದೆ. ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ, ಫ್ರೆಂಚ್ 16/5/2024. ಇದಿಷ್ಟು ಟೈಮ್ ಟೇಬಲ್. ಈ ಟೈಮ್ ಟೇಬಲನ್ನು ಆಲ್ರೆಡಿ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿದ್ದೇನೆ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಜಸ್ಟ್ ಯಾರು ಫೇಲ್ ಆಗಿದ್ರೆ don't worry about that. ನೀವು ಆರಾಮಾಗಿ ನೆಕ್ಸ್ಟ್ ಟೈಮ್ ಮತ್ತೆ ಈ 29ಕ್ಕೆ ಏನು ಎಕ್ಸಾಮ್ ಇದೆಯಲ್ಲ ಕನ್ನಡ, ಅಲ್ಲಿ ನಾನು ಎಲ್ಲ ಇಂಪಾರ್ಟೆಂಟ್ ಕ್ವಶನ್, ಫಿಕ್ಸ್ ಕ್ವಶನ್ ಎಲ್ಲ ಕ್ಲಾಸ್ ಮಾಡ್ತಾ ಇರ್ತೇನೆ. ಜಸ್ಟ್ ಫಾಲೋ ಮಾಡ್ತಾ ಇರಿ. ಧನ್ಯವಾದ ಸ್ನೇಹಿತರೆ.